ವೀಕ್ಷಕರೇ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಐದರವರೆಗೆ ಸುಜಾತಾ ಭಟ್ ಶಿವಮೊಗ್ಗದ ರಿಪ್ಪನ್ಪೇಟೆಯಲ್ಲಿದ್ರು. ಈ ಸಂದರ್ಭದಲ್ಲಿ ಸುಜಾತಾ ಭಟ್ ಹೇಳೋ ಪ್ರಕಾರ ಅವರ ಮಗಳು ಅನನ್ಯ ಭಟ್ ಎಲ್ಲಿದ್ಲು ಅನ್ನೋದೇ ಈಗ ಎಲ್ಲರ ಪ್ರಶ್ನೆ.
ಎಸ್, ನನ್ನ ಮಗಳು ಅನನ್ಯಾ ಭಟ್ ಎರಡ್ ಸಾವಿರದ ಮೂರರಲ್ಲಿ ನಾಪತ್ತೆ ಅಂತ ಸುಜಾತಾ ಭಟ್ ದೂರು ಕೊಟ್ಟಿರ್ತಾರೆ. ದಕ್ಷಿಣ ಕನ್ನಡ ಎಸ್ಪಿಗೆ ದೂರು ನೀಡಿದ್ದಾರೆ ಸುಜಾತಾ ಭಟ್ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಈ ವರ್ಷ. ಮಗಳು ಕಾಣೆಯಾಗಿದ್ದು ಎರಡ್ ಸಾವಿರದ ಮೂರು ಅಂತ ಸುಜಾತಾ ಭಟ್ ಹೇಳ್ತಾರೆ. ದೂರಿನಲ್ಲಿ ಇರೋ ಹಾಗೆ ಎರಡ್ ಸಾವಿರದ ಮೂರರಲ್ಲಿ ಅನನ್ಯಾ ಭಟ್ ನಾಪತ್ತೆಯಾಗಿದ್ದು ನಿಜವಾ? ಸುಜಾತಾ ಭಟ್ಗೆ ಮಗಳು ಇರಲಿಲ್ಲ ಅಂತ ಇವೆ ಶಿವಮೊಗ್ಗದ ಮೂಲಗಳು. ಎರಡ್ ಸಾವಿರದ ಮೂರರಲ್ಲಿ ಸುಜಾತಾ ಭಟ್ ಇದ್ದಿದ್ದು ರಿಪ್ಪನ್ಪೇಟೆಯಲ್ಲಿ. ಮಕ್ಕಳಿಲ್ಲದ ಈ ದಂಪತಿ ಶ್ವಾನಗಳನ್ನೇ ಮಕ್ಕಳಂತೆ ಪ್ರೀತಿಸ್ತಾ ಇದ್ದಾರೆ ಅಂತ ಆರ್ಟಿಕಲ್ ನೀವೀಗಾಗ್ಲೇ ನಮ್ಮ ಸ್ಕ್ರೀನ್ ನಲ್ಲಿ ನೋಡಿದ್ರಿ. ಹಾಗಾದ್ರೆ ಸುಜಾತಾ ಮಗು Ananya Bhat, daughter of Anil Bhat ನಾಪತ್ತೆಯಾಗಿದ್ದು ಹೇಗೆ? ರಿಪ್ಪನ್ಪೇಟೆಯಲ್ಲಿ ಸುಜಾತಾ ಭಟ್ ಪ್ರಭಾಕರ್ ಲಿವಿನ್ ನಲ್ಲಿ ಇದ್ರಲ್ಲ, ಲಿವಿನ್ ನಲ್ಲಿ ಇದ್ದ ಬಗ್ಗೆ Asianet Suvarna News ಸ್ಫೋಟಕ ಸಾಕ್ಷಿ ತಂದಿದೆ. ಸ್ಥಳಕ್ಕೆ ಹೋಗಿದೆ, ಸ್ಥಳಕ್ಕೆ ಹೋಗಿ ಪರಿಶೀಲಿಸಿದೆ. ಶಿವಮೊಗ್ಗದ ಸ್ಥಳೀಯ ಪತ್ರಿಕೆಗೆ ಪ್ರಭಾಕರ್ ಸುಜಾತಾ ಸಂದರ್ಶನ ಕೊಟ್ಟಿರ್ತಾರೆ. ಶಿವಮೊಗ್ಗದ ಕಮಲವಾಣಿ ಪತ್ರಿಕೆ ಸಂದರ್ಶನ ಕೊಟ್ಟಿರ್ತಾರೆ ಎರಡ್ ಸಾವಿರದ ಮೂರರಲ್ಲಿ. ವೀಕ್ಷಕರೇ, ಯಾವ ಎರಡ್ ಸಾವಿರದ ಮೂರರಲ್ಲಿ ನನ್ನ ಮಗಳು ನಾಪತ್ತೆಯಾದ್ಲು, ಅವಳ ಅಸ್ಥಿಗಳನ್ನ ಕೊಡಿ, ಸನಾತನ ಹಿಂದೂ ಧರ್ಮದಂತೆ ನಾನು ಅಂತ್ಯ ಸಂಸ್ಕಾರ ಮಾಡ್ತೀನಿ ಅಂತ ಸುಜಾತಾ ಭಟ್ ಕಣ್ಣೀರಿಟ್ರು ಮಾಧ್ಯಮದ ಮುಂದೆ. ಆ ಕಣ್ಣೀರು ನೋಡಿ ಇಡೀ ಮಾಧ್ಯಮ, ಸಮೂಹ ಮಾಧ್ಯಮ ಕರ್ನಾಟಕ ಕರಗಿ ಹೋಯ್ತು. ಮಗಳಿಗಾಗಿ ತಾಯಿ ಪಡ್ತಾ ಇರೋ ಪಾಡಿದು, ಆಕೆಗೆ ನ್ಯಾಯ ಸಿಗಬೇಕು ಅಂತ ಜಸ್ಟಿಸ್ ಫಾರ್ ಅನನ್ಯಾ ಭಟ್ ಅಂತ ಕ್ಯಾಂಪೇನ್ ಮಾಡ್ತು. ನಾವು ಕೇಳ್ತಾ ಇರೋ ಯಾವ ಪ್ರಶ್ನೆಗಳಿಗೂ ಇಲ್ಲಿವರೆಗೆ ಉತ್ತರ ಬಂದಿಲ್ಲ ವೀಕ್ಷಕರೇ. ಎರಡ್ ಸಾವಿರದ ಮೂರರಲ್ಲಿ ಪ್ರಭಾಕರ್ ಮತ್ತು ಸುಜಾತಾ ಭಟ್ ಸಂದರ್ಶನ ಕೊಟ್ಟಿದ್ದಾರೆ. ಎರಡ್ ಸಾವಿರದ ನಾಲ್ಕರವರೆಗೆ ನಾನು ಕೋಲ್ಕತ್ತಾದಲ್ಲಿದ್ದೆ ಅಂತ ಸುಜಾತಾ ಭಟ್ ಹೇಳ್ತಾರೆ. ಆಮೇಲೆ ನಾನು we are L ತಗೊಂಡು ಬೆಂಗಳೂರಿಗೆ ಬಂದು ನೆಲೆಸಿದೆ ಅಂತ. ಹಾಗಾದ್ರೆ ಈ ರಿಪ್ಪನ್ಪೇಟೆಯಲ್ಲಿದ್ದ ಸುಜಾತಾ ಯಾರು? ರಿಪ್ಪನ್ಪೇಟೆಯಲ್ಲಿ ಆರ್ಟಿಕಲ್ ನಲ್ಲಿ ಕಾಣಿಸ್ತಾ ಇರೋದು ಇದೇ ಸುಜಾತಾ ಭಟ್. ಕೋಲ್ಕತ್ತಾದ ಸಿಬಿಐ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇರುವ ಸುಜಾತಾ ಭಟ್ ಅನ್ನೋದಾದ್ರೆ ಎರಡ್ ಸಾವಿರದ ಮೂರರಲ್ಲಿ ಪ್ರಭಾಕರ್ ಭಟ್ ಜೊತೆ ಸಂದರ್ಶನ ಕೊಟ್ಟಿದ್ದು ಹೇಗೆ? ಸಂದರ್ಶನ ಕೊಟ್ಟ ಅದೇ ಎರಡ್ ಸಾವಿರದ ಮೂರರಲ್ಲೇ ಮಗಳು ನಾಪತ್ತೆಯಾಗಿದ್ಲು ಅಂತ ದೂರು ಕೊಟ್ಟಿದ್ದು ಹೇಗೆ? ಸುಜಾತಾ ಹೇಳಿಕೆಗಳಲ್ಲಿ ಹಲವು ಗೊಂದಲ, ಹಲವು ಅನಾಹುತಗಳಿವೆ.
ಪ್ರಭಾಕರ್ ಬಾಳಿಗ ಮತ್ತು ಸುಜಾತಾ ಭಟ್ ಇಬ್ಬರು ದಂಪತಿಗಳು ಮಕ್ಕಳಿಲ್ಲದೆ ಶ್ವಾನವನ್ನ ಶ್ವಾನಗಳನ್ನೇ ಪ್ರೀತಿಸ್ತಾ ಇದ್ದಾರೆ, ಶ್ವಾನ ಪ್ರೇಮಿಗಳು ಅಂತ ಆರ್ಟಿಕಲ್ ಬಂದಿರೋದನ್ನ ನೀವು ನೋಡ್ತಾ ಇದ್ದೀರಾ. ಇದು ಕಮಲವಾಣಿ ಅನ್ನೋ ದಿನಪತ್ರಿಕೆಯ ಎರಡ್ ಸಾವಿರದ ಮೂರರ ವಿಶೇಷ ಸಂಚಿಕೆಯಲ್ಲಿ ಪ್ರಿಂಟ್ ಆಗಿರೋ ಆರ್ಟಿಕಲ್. ಯಾವುದು ಸತ್ಯ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.